ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ನನ್ನ ಒಂದು ವಿಡಿಯೋದಲ್ಲಿ ಏನಾದರೂ ಒಂದು ಹೊಸ ಮಾಹಿತಿ ಇದ್ದೇ ಇರುತ್ತೆ. ಅದರ ಜೊತೆಯಲ್ಲಿ ಒಂದು ವಿಡಿಯೋದಲ್ಲೇ ನಾನು ಒಂದನ್ನೇ ಹೇಳಕ್ಕೆ ಹೋಗಲ್ಲ, ಸಾಕಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನಿಮಗೆ ಉಚಿತ ಬಸ್ ಪ್ರಯಾಣದಲ್ಲಿ ಒಂದು ಕೆಲವೊಂದೊಂದು ಹೊಸ ಅಪ್ಡೇಟ್ಗಳು ಬಂದಿದ್ದಾವೆ. ಆ ಅಪ್ಡೇಟ್ಗಳ ಬಗ್ಗೆ ತಿಳಿಸ್ಕೊಡೋಂಥ ಬಹಳ ಬಹಳ ಮುಖ್ಯವಾದ ಅಪ್ಡೇಟು, ಮಿಸ್ ಮಾಡಬೇಡಿ, ತಪ್ಪದೇ ನೋಡಿ. ಯಾವ್ಯಾವ ಮಹಿಳೆಯರು ಉಚಿತವಾಗಿ ಪ್ರಯಾಣ ಬಸ್ ಪ್ರಯಾಣ ಮಾಡ್ತೀರಾ ಅಥವಾ ಮಾಡಬೇಕು ಅಂದ್ಕೊಂಡಿರ್ತೀರಾ, ಈ ನಿಯಮಗಳನ್ನು ನೀವು ಪಾಲಿಸಲೇಬೇಕಾಗುತ್ತೆ, ಓಕೆನಾ? ಆಮೇಲೆ gruhalakshmi yojana ಹನ್ನೊಂದನೇ ಕಂತು ಬಿಡುಗಡೆ ಬಗ್ಗೆ ಒಂದು ಸರ್ಕಾರದಿಂದ ಸ್ಪಷ್ಟನೆ ಸಿಕ್ಕಿದೆ. ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಹಣದ ಬಗ್ಗೆಯೂ ಕೂಡ ಒಂದು ಸ್ಪಷ್ಟನೆ ಸಿಕ್ಕಿದೆ. ಅದ್ರ ಬಗ್ಗೆ ಕೂಡ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಬರಪರಿಹಾರದ ಹಣದ ಬಗ್ಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಸಚಿವರು ಕೊಟ್ಟು ಕಂದಾಯ ಸಚಿವರು ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಆಮೇಲೆ ಹೊಸ ರೇಷನ್ ಕಾರ್ಡನ್ನು ನೀವು ಎಲ್ಲಿ ಅರ್ಜಿ ಹಾಕಬೇಕು, ಎಲ್ಲಿ ಅರ್ಜಿ ಹಾಕಿದರೆ ಮಾನ್ಯತೆಗೊಳ್ಳುತ್ತೆ, ಎಲ್ಲಿ ಅರ್ಜಿ ಹಾಕಿದರೆ ಮಾನ್ಯತೆಗೊಳ್ಳಲ್ಲ, ಇದ್ರ ಬಗ್ಗೆನೂ ಕೂಡ ಡೀಟೇಲ್ ಇನ್ಫಾರ್ಮೇಷನ್, ಈ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ಡೀಟೇಲಾಗಿ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅದ್ರ ಜೊತೆಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿದ್ರೆ ನಮಗೆ ತುಂಬ ಖುಷಿಯಾಗುತ್ತೆ. ನೀವು ನಮ್ಮ ವೀಡಿಯೋ ನೋಡೋದ್ರಿಂದ ಒಂದೇ ವೀಡಿಯೋದಲ್ಲಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತಾರಪ್ಪ, ನಮಗೂ ಕೂಡ ಖುಷಿಯಾಗುತ್ತೆ. ಒಂದು ಲೈಕ್ ಮಾಡೋಣ ಅಂತ ಒಂದು ಲೈಕ್ ಮಾಡಿದ್ರೆ ಖಂಡಿತವಾಗ್ಲೂ ಇನ್ಸ್ಪಿರೇಷನ್ ಸಿಗುತ್ತೆ. ಮಿಸ್ ಮಾಡದೆ ಲೈಕ್ ಮಾಡಿ, ಓಕೆನಾ? ಈಗ ಉಚಿತ ಬಸ್ ಪ್ರಯಾಣಕ್ಕೆ ಹೋದರೆ ನಿಮಗೆ ಈಗ ಉಚಿತ ಬಸ್ ಪ್ರಯಾಣ ಮಾಡೋರಿಗೆ ನಿಮಗೆ ರೆಗ್ಯುಲರಾಗಿ ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ಅಂಥೇಳಿ ಮೆನ್ಷನ್ ಮಾಡಿ ಒಂದು ಟಿಕೆಟನ್ನು ಇಶ್ಯೂ ಮಾಡ್ತಾಯಿದ್ರು. ಆ ಟಿಕೆಟಲ್ಲಿ ಉಚಿತ ಶಕ್ತಿ ಯೋಜನೆ ಅಂತ ಮೆನ್ಷನ್ ಮಾಡ್ತಾಯಿದ್ರು, ಓಕೆನಾ? ಬಟ್ ಆದರೆ ಈಗ ಇವಾಗ ನಿಮಗೆ ಅದು ವೈಟ್ ಕಲರ್ ಟಿಕೆಟ್ ಕೊಡ್ತಾಯಿದ್ರು, ಇನ್ಮೇಲೆ ಪಿಂಕ್ ಕಲರ್ ಟಿಕೆಟ್ ಕೊಡ್ತಾರೆ. ಟಿಕೆಟನ್ನು ನೀವು ಕಡ್ಡಾಯವಾಗಿ ತೊಗೊಳ್ಳೇಬೇಕು. ನನ್ನ ಹತ್ರ ಆಧಾರ್ ಕಾರ್ಡ್ ಇದೆ, ನಾನು ಉಚಿತವಾಗಿ ಪ್ರಯಾಣ ಮಾಡ್ತೀನಿ ಅಂತ ಹಾಗೆ ಕೊರೋಗಿಲ್ಲ. ಟಿಕೆಟನ್ನು ನಿಮಗೆ ಕಡ್ಡಾಯವಾಗಿ ತೊಗೊಳ್ಳೇಬೇಕು. ಟಿಕೆಟ್ ನೀವು ಇಶ್ಯೂ ಮಾಡೇ ಮಾಡ್ತಾರೆ, ಓಕೆನಾ? ಅದರ ಜೊತೆಯಲ್ಲಿ ನಿಮಗೆ ಕೆಲವೊಂದು ಮಹಿಳೆಯರು ಟಿಕೆಟ್ ತೊಗೊಳ್ಳೋದ್ರ ಜೊತೆಯಲ್ಲಿ ಕೆಲವೊಂದು ಸ್ವಲ್ಪ ಲಗೇಜನ್ನು ತೆಗೆದುಕೊಂಡು ಬಂದು, ಲಗೇಜು ಕೂಡ ನಾವು ಚಾರ್ಜ್ ಕೊಡಲ್ಲ, ನಾವು ಲಗೇಜಿಗೆ ಮಾತ್ರ ಚಾರ್ಜ್ ಕೊಡಲ್ಲ, ನಾವು ಆರಾಮಾಗಿ ಓಡಾಡ್ತೀವಿ, ನಮಗೆಲ್ಲ ಫ್ರೀ ಇದೆ ಅಂಥೇಳಿ ಕಂಡಕ್ಟರ್ ಜೊತೆಗೆ ಸಾಕಷ್ಟು ವಾದಗಳನ್ನು ಮಾಡ್ತಾಯಿದ್ರು, ಓಕೆನಾ? ಬಟ್ ಆದರೆ ಈಗ ಕ ಉಚಿತ ಬಸ್ ಪ್ರಯಾಣದಲ್ಲಿ ನಿಮಗೆ ಮೂವತ್ತು ಕೆ ಜಿಗಿಂತ ಹೆಚ್ಚು ಲಗೇಜ್ ಇದ್ದರೆ ಕಡ್ಡಾಯವಾಗಿ ನೀವು ಲಗೇಜ್ ಚಾರ್ಜನ್ನು ನೀವು ಕಟ್ಟಲೇಬೇಕಾಗುತ್ತೆ, ಓಕೆನಾ? ಆಮೇಲೆ ಮ ಮಹಿಳೆಯರು ಅನವಶ್ಯಕವಾಗಿ ಉಚಿತ ಬಸ್ ಇದೆ ಅಂತ ಓಡಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನೀವು ಹೆಚ್ಚು ಹೆಚ್ಚು ಸುಮ್ಮನೆ ಅನವಶ್ಯಕವಾಗಿ ಓಡಾಡೋದ್ರಿಂದ, ಅವಶ್ಯಕತೆ ಬಿದ್ದರೆ ಖಂಡಿತವಾಗ್ಲೂ ಓಡಾಡಿ, ಇದೊಂದು ಸದುಪಯೋಗ ಪಡಿಸ್ಕೊಳ್ಳಿ, ಓಕೆ, ನೋ ಪ್ರಾಬ್ಲಮ್. ಬಟ್ ನೀವು ಹೆಚ್ಚು ಹೆಚ್ಚು ಓಡಾಡೋದ್ರಿಂದ ಶಾಲಾ ಮಕ್ಕಳಿಗೆ, ವಯಸ್ಸಾದವರಿಗೆ ಬಸ್ನಲ್ಲಿ ಜಾಗ ಸಿಗ್ತಾ ಇಲ್ಲ. ಓಕೆನಾ? ಇದೇ ರೀತಿ ಆದರೆ ನಿಮಗೆ ಈ ಸೌಲಭ್ಯವನ್ನು ನೀವು ಕಳ್ಕೊತೀರ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಎಲ್ಲ ಬಸ್ಗಳು ಬಸ್ಗಳ ಸಂಖ್ಯೆ ಕೂಡ ಸ್ವಲ್ಪ ಕಡಿಮೆ ಆಗಿದೆ ಅಂತ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಯಾಕೆಂದರೆ ಜನರು ಈ ರೀತಿ ಉಚಿತ ಬಸ್ಸು ಅಂತ ಹೇಳಿ ಮುಗಿ ಬೀಳ್ತಾ ಇದ್ದರೆ ಬಸ್ಗಳನ್ನು ಕೂಡ ಅವಾಯ್ಡ್ ಮಾಡ್ತಾ ಹೋಗ್ತಾರೆ, ಬಸ್ಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಆವಾಗ ಬಸ್ಗಳ ಸಂಖ್ಯೆ ಕಡಿಮೆ ಆದಾಗ ರೆಗ್ಯುಲರ್ ಟೈಮಿಗೆ ಸರಿಯಾಗಿ ಕಾಲೇಜಿಗೆ ಅಥವಾ ಸ್ಕೂಲಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ. ವಯಸ್ಸಾದವರಿಗೆ ಯಾವ ಬಸ್ಸು ನಿಲ್ಲಿಸ್ತಾ ಇಲ್ಲ, ಪುರುಷರಿಗೆ ಅಥವಾ ವಯಸ್ಸಾದ ವ್ಯಕ್ತಿಗಳಿಗೆ ಬಸ್ನೇ ಬಸ್ಸೇ ನಿಲ್ಲಿಸ್ತಾ ಇಲ್ಲ. ಈ ರೀತಿ ಪ್ರಾಬ್ಲಮ್ಗಳಾಗತ್ತೆ. ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ನೀವು ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ರೆಗ್ಯುಲರಾಗಿ ಏನು ಅವಾಗ ನೀವು ಓಡಾಡ್ತಾ ಇದ್ರಲ್ಲ ಅಷ್ಟೇ ಉಪಯೋಗಿಸಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಅದರ ಜೊತೆಯಲ್ಲಿ ಈಗ ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿ ಹಾಕೋರಿಗೆ ಯಾವಾಗ ಬಿಡ್ತಾರೆ ಅಂತ ನಿಮಗೆ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೆ. ಎಲೆಕ್ಷನ್ ಆಗಬೇಕು, ಜೂನ್ ನಾಲ್ಕನೇ ತಾರೀಕು ಲೋಕಸಭಾ ಚುನಾವಣೆ ಎಲೆಕ್ಷನ್ ಇರುತ್ತೆ. ಆ ಎಲೆಕ್ಷನ್ ಆದಮೇಲೆ ನಿಮಗೆ ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಹಾಕಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಬಟ್ ಇದರಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. ಏನಪ್ಪ ಟ್ವಿಸ್ಟ್ ಅಂದರೆ, ನಿಮಗೆ ಹೊಸ ಬ್ರೌಸಿಂಗ್ ಸೆಂಟರ್ಗಳಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಹಾಕಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಯಾಕೆಂದರೆ ನಿಮಗೆ ಅಲ್ಲಿ ಹಾಕಿದರೂ ಕೂಡ ನಿಮಗೆ ಆ ಒಂದು ರೇಷನ್ ಕಾರ್ಡನ್ನು ಮಾನ್ಯಗೊಳಿಸಲಾಗಲ್ಲ. ಯಾಕೆಂದರೆ ಅಲ್ಲಿ ಕಾರಣಗಳು ಮೂರು ಕೊಟ್ಟಿದ್ದಾರೆ. ಒಂದೇನಪ್ಪ ಅಂದರೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ರೇಷನ್ ಕಾರ್ಡನ್ನು ಕೊಡ್ತಾರೆ. ಅರ್ಹತೆ ಇಲ್ಲದವರಿಗೆ ರೇಷನ್ ಕಾರ್ಡನ್ನು ಇಶ್ಯೂ ಮಾಡೋ ಸಾಧ್ಯತೆ ಇರುತ್ತೆ. ಅರ್ಹತೆ ಇಲ್ಲದವರಿಗೆ ರೇಷನ್ ಕಾರ್ಡನ್ನು ಇಶ್ಯೂ ಮಾಡೋ ಹಾಗಿಲ್ಲ. ಆಮೇಲೆ ಕೆಲವೊಂದು ಟೈಪಿಂಗ್ ಎರರ್ ಮಾಡ್ತಾರೆ. ಈ ಮೂರು ಉದ್ದೇಶಗಳಿಂದ ಸೇವಾ ಸಿಂಧುಗಳಲ್ಲೇ ನೀವು ಮಾಡಬೇಕು. ಸೇವಾ ಸಿಂಧು ಅಂದರೆ ನಿಮಗೆ ಸೇವಾ ಸಿಂಧು ಪೋರ್ಟಲ್ ಮೂಲಕನೇ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಸೇವಾ ಸಿಂಧು ಪೋರ್ಟಲ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು, ಈ ಮೂರು ಸೇವಾ ಕೇಂದ್ರಗಳಲ್ಲಿ ಮಾತ್ರ ನೀವು ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸೋದಾಗಲಿ ಅಥವಾ ತಿದ್ದುಪಡಿ ಮಾಡಿಸೋದನ್ನಾಗಲಿ ಮಾಡಬೇಕಾಗತ್ತೆ. ಓಕೆನಾ? ಇದು ಒಂದು ಹೊಸ ಅಪ್ಡೇಟ್ ಇರುವಂಥದ್ದು. ಬರ ಪರಿಹಾರದ ಬಗ್ಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಕೊಟ್ಟಿದ್ದಾರೆ. ಏನಪ್ಪ ಗುಡ್ ನ್ಯೂಸ್ ಅಂದರೆ, ಬರ ಪರಿಹಾರದ ಪಟ್ಟಿಯಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳಿಗೂ ನಾವು ಹಣ ಬಿಡುಗಡೆ ಮಾಡ್ತಾ ಇದ್ದೇವೆ. ಕೆಲವೊಂದು ಫಲಾನುಭವಿಗಳಿಗೆ ಪರಿಶೀಲನೆ ಮಾಡಿ ಬಿಡುಗಡೆ ಮಾಡ್ತಾ ಇದ್ದೇವೆ. ಅವು ಕೆಲವು ಸ್ಟೇಟಸನ್ನು ನಿಮ್ಗೆ ಆಲ್ರೆಡಿ ನಾನು ಚೆಕ್ ಮಾಡೋದು ತೋರಿಸಿದ್ದೆ, ಸ್ಟೇಟಸ್ ಈಗ ಅಪ್ರೂವ್ಡ್ ಅಂತಿದೆ. ಬಟ್ ಆದರೆ ಇದೇನಪ್ಪ ಗುಡ್ ನ್ಯೂಸ್ ಅಂದರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರು, ಮಳೆ ಆಧಾರಿತ ರೈತರಿಗೆ ಪಟ್ಟಿಯಲ್ಲಿ ಇಲ್ಲದೇ ಇರೋರಿಗೂ ಕೂಡ ಬರಪರಿಹಾರದ ಹಣವನ್ನು ಮೂರು ಸಾವಿರ ರೂಪಾಯಿ ಅಂತ ಬಿಡುಗಡೆ ಮಾಡ್ತೀವಿ ಅಂಥೇಳಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಪಟ್ಟಿಯಲ್ಲಿ ಇಲ್ಲದೇ ಇರೋರಿಗೆ ಮತ್ತು ಸಣ್ಣ ಅತಿ ಸಣ್ಣ ಮಳೆ ಆಧಾರಿತ ರೈತರಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೊಂದು ಗುಡ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಓಕೆನಾ? ಈಗ ಅನ್ನಭಾಗ್ಯ ಯೋಜನೆಗೆ ಬರೋದಾದರೆ, ಅನ್ನಭಾಗ್ಯ ಯೋಜನೆಯ ಮಾರ್ಚ್ ತಿಂಗಳ ಹಣ ಮಾತ್ರ ಬಿಡುಗಡೆ ಆಗಿದೆ. ಮಾರ್ಚ್ ತಿಂಗಳ ಹಣ ಏಪ್ರಿಲ್ನಲ್ಲಿ ಫಸ್ಟ್ ವೀಕಲ್ಲಿ ಬಿಡುಗಡೆ ಆಗಿದೆ. ಓಕೆನಾ? ಈಗ ಅವಾಗ ಏನಾಗ್ತಾಯಿತ್ತು, ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರೋದು ಮಾರ್ಚ್ ತಿಂಗಳಿದ್ದು ಏಪ್ರಿಲಲ್ಲಿ ಬರ್ತಾಯಿತ್ತು, ಏಪ್ರಿಲಿಂದು ಮೇದಲ್ಲಿ ಬರಬೇಕಾಗಿತ್ತು.
ಮತ್ತು ಮೇದು ಜೂನಲ್ಲಿ ಬರಬೇಕಾಗಿತ್ತು, ಓಕೆನಾ? ಬಟ್ ಆದರೆ ಈಗ ಯಾವುದೇ ಹಣ ಆಗಿರಲಿ, ಏಪ್ರಿಲ್ ಮಾರ್ಚ್ ತಿಂಗಳ ಹಣ ಏಪ್ರಿಲ್ ಮೇ ಫಸ್ಟ್ ವೀಕಲ್ಲೇ ಬಂತು ಅಥವಾ ಫಸ್ಟ್ ಹತ್ತನೇ ತಾರೀಕು ಒಳಗಡೆನೇ ಬಂತು. ಈಗ ಏಪ್ರಿಲ್ ತಿಂಗಳ ಹಣ ಮೇ ಫಸ್ಟ್ ವೀಕಲ್ಲಿ ಬರಬೇಕಾಗಿತ್ತು, ಮೇ ಫಸ್ಟ್ ವೀಕ್ ದಾಟಿ ಹೋಯ್ತಲ್ಲ, ಮತ್ತೆ ಯಾವಾಗ ಬರುತ್ತೆ ಅಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ಮೇ ತರ್ಡ್ ವೀಕಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಸರ್ಕಾರದಿಂದನೇ. ಮೇ ತರ್ಡ್ ವೀಕಲ್ಲಿ ನಿಮಗೆ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗುತ್ತೆ. ಈ ಅಥವಾ ಇನ್ನು ಸದ್ಯದಲ್ಲೇ ಈಗ ಒಂದು ವಾರದ ಒಳಗಡೆನೆ ಪಕ್ಕಾ ಬಿಡುಗಡೆ ಆಗುತ್ತೆ. ಈಗ ಆಲ್ರೆಡಿ ಮೇ ಹದಿಮೂರು ಹದಿನಾಲ್ಕು ಬಂದಾಯ್ತಲ್ಲ, ಓಕೆನಾ? ಇವತ್ತು ಆಲ್ರೆಡಿ ಮೇ ಹದಿನಾಲ್ಕನೇ ತಾರೀಕು. ನಿಮಗೆ ಇನ್ನೊಂದು ಎರಡು ಮೂರು ದಿನ ಶೀಘ್ರದಲ್ಲೇ, ಒಟ್ಟು ಶೀಘ್ರದಲ್ಲೇ ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಹಣ ಸದ್ಯದಲ್ಲೇ ಬಿಡುಗಡೆ ಆಗ್ತಿದೆ. ನಿಮಗೇನಾದರೂ ಸದ್ಯದಲ್ಲೇ ಡಿ ಬಿ ಟಿ ಆ್ಯಕ್ಟಿವೇಶನ್ ಆದರೆ ಡಿ ಆಹಾರ ವೆಬ್ಸೈಟಲ್ಲಿ ಏಪ್ರಿಲ್ ತಿಂಗಳು ಏನಾದರೂ ಶೋ ಆಗ್ತಿದ್ದರೆ ದಯವಿಟ್ಟು ನೀವು ಚೆಕ್ ಮಾಡಿದರೂ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಪ್ರತಿಯೊಬ್ಬರು ಚೆಕ್ ಮಾಡಿ, ನಾನು ಕೂಡ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ, ಓಕೆನಾ? ಈಗ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿಗೋಸ್ಕರ ಹನ್ನೊಂದನೇ ಕಂತು ಯಾವಾಗ ಬರುತ್ತೆ ಹೇಳಿ ಸರ್, ಗೃಹಲಕ್ಷ್ಮಿ ಹನ್ನೊಂದನೇ ಕಂತು ಯಾವಾಗ ಬರುತ್ತೆ ಹೇಳಿ ಸರ್ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಖಂಡಿತವಾಗ್ಲೂ ಕೂಡ ಹೌದು. ಯಾಕೆಂದರೆ ಈಗ ಆಲ್ರೆಡಿ ನಿಮಗೆ ಎಂಟನೇ ಕಂತು, ಒಂಬತ್ತನೇ ಕಂತು, ಹತ್ತನೇ ಕಂತು ಇವೇನು ಮೂರು ಕಂತುಗಳು ಹೆಚ್ಚು ಕಡಿಮೆ ಒಂದೂವರೆ ತಿಂಗಳು ಒಳಗಡೆನೆ ಮೂರು ಕಂತು ಜಮಾ ಆಗಿಬಿಟ್ಟಿದೆ. ಕಾರಣ ನಿಮಗೆ ಗೊತ್ತೇ ಇದೆ, ಎಲೆಕ್ಷನ್ನು, ಲೋಕಸಭಾ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಆದಷ್ಟು ಬೇಗ ಜನರಿಗೆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಬಟ್ ನೀವು ಒಂದು ಯೋಚನೆ ಮಾಡಬೇಕು, ಹಣ ಒಂದೇ ಮೂರು ಮೂರು ಕಂತನ್ನು ನಿಮ್ಮ ಈ ಸಮಯದಲ್ಲಿ ಬಿಡುಗಡೆ ಮಾಡಿದ್ದಾರೆ ಅಂದರೆ ಇದಕ್ಕಾಗ್ತಕ್ಕಂಥ ವೆಚ್ಚ ಎಷ್ಟು ಬರುತ್ತೆ, ಬಡ್ಜೆಟ್ ಎಷ್ಟಾಗುತ್ತೆ, ಎಷ್ಟು ಹಣ ಗೌರ್ಮೆಂಟ್ ಒಂದೇ ಬಾರಿಗೆ ಹಾಕಿದೆ ಅಂತ ನೀವು ಯೋಚನೆ ಮಾಡಿ. ಅಲ್ಲಿಗೆ ನಿಮ್ಗೆ ಏನಾಗುತ್ತೆ ಅಂದರೆ ಈಗ ಮೇ ತಿಂಗಳ ಹಣವನ್ನು ಇನ್ನು ಮುಂದೆ ಮೇ ತಿಂಗಳ ಹಣವನ್ನು ಜೂನಲ್ಲಿ, ಜೂನ್ ತಿಂಗಳ ಹಣವನ್ನು ಜುಲೈನಲ್ಲೇ ಪೇ ಮಾಡ್ತಾ ಹೋಗ್ತಾರೆ. ಅದೇ ರೀತಿ ಪೇ ಮಾಡ್ತಾ ಹೋಗೋದ್ರಿಂದ ನಿಮ್ಗೇನಾಗುತ್ತೆ, ಖಂಡಿತವಾಗ್ಲೂ ಕೂಡ ಡಿಲೇ ಆಗೇ ಆಗುತ್ತೆ. ಈಗ ಸರ್ಕಾರದಿಂದ ಬಂದಿರತಕ್ಕಂಥ ಅಪ್ಡೇಟ್ ಏನಪ್ಪ ಅಂದರೆ ನಿಮಗೆ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ಜೂನ್ ಸೆಕೆಂಡ್ ವೀಕಲ್ಲಿ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾವುದೇ ಕ್ಷಣದಲ್ಲೂ ಕೂಡ ಶಾಕಿಂಗ್ ಅಪ್ಡೇಟ್ ಬಂದೇ ಬರ್ಬೋದು. ಯಾಕೆಂದರೆ ಈಗ ಅವರು ಮ್ಯಾಕ್ಸಿಮಮ್ ಒಂದು ಡೇಟ್ ಹೇಳಿರ್ತಾರೆ, ಮತ್ತು ಅವ್ರಿಗೆ ಜನರು ಕಾಯ್ತಾ ಇರೋದು, ಮತ್ತು ಬಿಡುಗಡೆ ಆಗದೆ ಇರೋದು, ಜನರು ಮತ್ತೆ ಬೈಕೊಳ್ಳೋದು, ಈ ರೀತಿ ಆಗಬಾರ್ದು ಅಂತ ಒಂದು ಡೇಟನ್ನು ಹೇಳಿರ್ತಾರೆ. ಬಟ್ ಒಂದೊಂದು ಟೈಮ್ ಆ ಡೇಟ್ ಮಿಸ್ ಆಗಿ ಲೇಟ್ ಆಗಿರೋದಿದೆ, ಕಳೆದ ದಿನ ಹಲವಾರು ಬಾರಿ ಆ ರೀತಿ ಆಗಿರೋದಿದೆ. ಬಟ್ ಈ ಸರಿ ನೋಡೋಣ, ಜೂನ್ ಸೆಕೆಂಡ್ ವೀಕ್ ಅಂದಿದ್ದಾರೆ, ಅಷ್ಟರೊಳಗಡೆನೇ ಏನಾದರೂ ಬಿಡುಗಡೆ ಆದರೆ ಫಸ್ಟ್ ವೀಕಲ್ಲಿ ಅಥವಾ ಐದನೇ ತಾರೀಕು ಹತ್ತು ಜೂನ್ ಐದನೇ ತಾರೀಕು ಹತ್ತನೇ ತಾರೀಕು ಅಥವಾ ಮೇ ಲಾಸ್ಟ್ ವೀಕಲ್ಲಿ ಏನಾದರೂ ಬಿಡುಗಡೆ ಆದರೆ ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಮಾಡುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ಯಾಕೆಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಹಣಕಾಸು ಇಲಾಖೆಯನ್ನು ಅಪ್ರೂವ್ ತೊಗೊಂಡು ಆಮೇಲೆ ಕು ಮಹಿಳಾ ಮತ್ತು ಮಕ್ಕಳ ಕ ಅಭಿವೃದ್ಧಿ ಇಲಾಖೆಗೆ ಹಣವನ್ನು ಬಿಡುಗಡೆ ಮಾಡಬೇಕಾಗತ್ತೆ. ಅಲ್ಲಿಂದ ನಿಮ್ಮ ಎಲ್ಲರ ಖಾತೆಗೂ ಕೂಡ ಬಿಡುಗಡೆ ಮಾಡಬೇಕಾಗತ್ತೆ. ಸಾಕಷ್ಟು ಪ್ರೊಸೀಜರ್ ಇದೆ. ಆ ಪ್ರೊಸೀಜರಲ್ಲಿ ಏನೇ ಸ್ಟೆಪ್ ನಡೆಯುತ್ತೆ ಎಲ್ಲ ಅಪ್ಡೇಟ್ಗಳನ್ನು ನಿಮ್ಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Thank you guys.